ಶರಾವತಿ ಪಂಪ್ಡ್ ಸ್ಟೋರೇಜ್ ಯೋಜನೆ ಜಾರಿಯಾಗಬಾರದು, ಜನವಿರೋಧಿ ಮತ್ತು ಪರಿಸರ ವಿರೋಧಿ ಯೋಜನೆಯಾಗಿದೆ ಎಂದು ಸುಪ್ರೀಂ ಕೋರ್ಟ್ನ ವಿಶ್ರಾಂತ ನ್ಯಾಯಮೂರ್ತಿ ಗೋಪಾಲಗೌಡರು ತಿಳಿಸಿದರು.
ಗೋವಾವರೆಗೆ, ಗೋವಾ ಮಧ್ಯದೊಳಗಿದೆ ಅಂತ ನಮ್ಮ ಆಮೇಲೆ ಉತ್ತರದಲ್ಲಿ ನವಾಪುರ ಅಂತ ಇದೆ, ಏನು ಗುಜರಾತ್ ಮತ್ತು ಮಹಾರಾಷ್ಟ್ರದ ಬಾರ್ಡರ್, ಅಲ್ಲಿಂದ ಗೋವಾ. 1988ರ ಜನವರಿ 31ರವರೆಗೆ ನಾವು ಎರಡು ತಂಡಗಳಲ್ಲಿ ಪಶ್ಚಿಮ ಘಟ್ಟದ ದಕ್ಷಿಣ ಭಾಗದಿಂದ ಅಂದರೆ.
100 ದಿನ, 100 ದಿನ, 100 ಡೇಸ್.
ಬೆಂಗಳೂರಿನ ಗಾಂಧಿ ಭವನದಲ್ಲಿ ಪರಿಸರಾಸಕ್ತರು ಕರ್ನಾಟಕ ಇವರು ಪಶ್ಚಿಮ ಘಟ್ಟಗಳ ಉಳಿವಿಗಾಗಿ ಶರಾವತಿ ಪಂಪ್ಡ್ ಸ್ಟೋರೇಜ್ ಯೋಜನೆ ನಿಲ್ಲಿಸುವ ಬಗ್ಗೆ ಮಾಜಿ ಶಾಸಕರು ಪರಿಸರ ಸಂಘಟನೆಯ ರಾಜ್ಯ ಅಧ್ಯಕ್ಷರಾದ ಎಟಿ ರಾಮಸ್ವಾಮಿ ಅಧ್ಯಕ್ಷತೆಯಲ್ಲಿ ಪರಿಸರಾಸಕ್ತರ ದುಂಡು ಮೇಜಿನ ಸಭೆಯಲ್ಲಿ ಮುಖ್ಯ ಅತಿಥಿಯಾಗಿ ಉಪಸ್ಥಿತರಾಗಿದ್ದು ಮಾತನಾಡಿ, ಪರಿಸರದ ಮೇಲಿನ ದಾಳಿಯನ್ನ ಗಂಭೀರವಾಗಿ ಪರಿಗಣಿಸಿ ಸರ್ಕಾರ ಪರಿಸರಕ್ಕೆ ಮಾರಕ ಯೋಜನೆಗಳನ್ನು ನಿಲ್ಲಿಸಬೇಕು ಎಂದರು. ಶರಾವತಿ ಯೋಜನಾ ಪ್ರದೇಶದಲ್ಲಿ ರಾಜ್ಯ ಹಾಗೂ ಕೇಂದ್ರ ಸರ್ಕಾರಗಳು ಶರಾವತಿ ಪಂಪ್ಡ್ ಸ್ಟೋರೇಜ್ ಯೋಜನೆ ಮಾಡಲು ಹೊರಟಿರುವುದು ಸರ್ಕಾರಗಳೇ ಮಾಡಿರುವ ಅರಣ್ಯ ಕಾಯ್ದೆಗಳ ಸ್ಪಷ್ಟ ಉಲ್ಲಂಘನೆಯಾಗುತ್ತದೆ ಎಂದು ಸರ್ಕಾರಗಳ ಗಮನ ಸೆಳೆಯಲು ಮೂರು ಮಾದರಿಯ ಹೋರಾಟ ನಡೆಸಬೇಕು. ಜೊತೆಗೆ ಹೋರಾಟವನ್ನು ನಿರಂತರವಾಗಿ ಚಾಲನೆಯಲ್ಲಿಡಲು ಅಗತ್ಯ ಆಸಕ್ತ ಜವಾಬ್ದಾರಿಯಿರುವ ವಿವಿಧ ಸಮಿತಿಗಳ ರಚಿಸಿಕೊಳ್ಳುವುದು ಉತ್ತಮ ಎಂದು ಸಲಹೆ ನೀಡಿದರು.
ಮಾನ್ಯ ಶಾಸಕರು ಅವರು ಬಂದಿದ್ರು ಹಿಂದಿನ ಸಭೆಯಲ್ಲಿ. ಹೇಗಾದರೂ ಮಾಡಿ ಮಾನ್ಯ ರಾಮಸ್ವಾಮಿ ಅವರು ಹೋಗಿ ಮುಖ್ಯಮಂತ್ರಿಗಳ ಹತ್ರನೇ ಹೋಗ್ಬೇಕಾಗಿದೆ. ಇಷ್ಟು ದೊಡ್ಡ ಸಾಮಾಜಿಕ ಮುಖಂಡರುಗಳು, ಸಂತೋಷ್ ಹೆಗ್ಡೆಜಿಯವರು, ಗೋಪಾಲ್ ಗೌಡಾಜಿಯವರು, ಇಂಥವರೆಲ್ಲರೂ ಮಹಾನ್ ಜನಗಳು ನಮ್ಮ ಜೊತೆಗಿದ್ದಾರೆ. ಸನ್ಮಾನ್ಯ ನ್ಯಾಯಾಧೀಶರುಗಳಾಗಿದ್ದಂಥವ್ರು. ಸೊ ಇಲ್ಲಿ ಕೃಷಿ ತಜ್ಞರಿದ್ದಾರೆ, ಎಲ್ಲ ರೀತಿಯಲ್ಲಿ ನಾವು ಮಠಾಧೀಶರುಗಳಿದ್ದಾರೆ. ಹಾಗಾದ್ರೆ ಇದಕ್ಕೆ
ಬಳಿಕ ವಿಜ್ಞಾನಿ ಟಿವಿ ರಾಮಚಂದ್ರ ಅವರು ಮಾತನಾಡಿ, ರಾಜ್ಯದ ವಿವಿಧ ಯೋಜನೆಗಳ ದುಷ್ಪರಿಣಾಮಗಳ ಕುರಿತು ಸಮಗ್ರವಾಗಿ ವಿವರಿಸಿದರು. ಎತ್ತಿನಹೊಳೆ ಯೋಜನೆಯ ಪೂರ್ವದಲ್ಲಿಯೇ ಸ್ಥಳ ಪರಿಶೀಲಿಸಿ ನೀರಿನ ಲಭ್ಯತೆಯ ಕುರಿತು ವರದಿ ತಯಾರಿಸಿ ಯಾವುದೇ ಕಾರಣಕ್ಕೂ ಎತ್ತಿನಹೊಳೆ ಯೋಜನೆಯಿಂದ ಹನಿ ನೀರನ್ನ ಕುಡಿಯಲು ಸರಬರಾಜು ಮಾಡಲು ಸಾಧ್ಯವಿಲ್ಲ, ಯೋಜನೆ ಸಂಪೂರ್ಣ ವಿಫಲ ಎಂದು ತಿಳಿಸಿದರು. ಸರ್ಕಾರ ಹಠದಿಂದ ಅನುಷ್ಠಾನ ಮಾಡುತ್ತಿರುವ ಕಾರಣ 27,000 ಕೋಟಿಗೂ ಹೆಚ್ಚು ಹಣ ವ್ಯರ್ಥ ಎಂದು ವಿವರಿಸಿದರು.
ಪ್ರೆಸ್ ಕಾನ್ಫರೆನ್ಸ್ ಆಗ್ತಾ ಇದೆ. ನಾವು ಇವತ್ತು ಬೆಂಗಳೂರಲ್ಲಿ ಸಭೆ ಮಾಡ್ತಾ ಇದ್ದೀವಿ. ಸಾಗರದಲ್ಲಿ, ಶಿವಮೊಗ್ಗದಲ್ಲಿ, ಹೊನ್ನಾವರದಲ್ಲಿ, ಕಾರವಾರದಲ್ಲಿ ಪತ್ರಿಕಾಗೋಷ್ಠಿಗಳನ್ನ ಕರ್ನಾಟಕ ಪವರ್ ಕಾರ್ಪೊರೇಷನ್ ಅವರು ಮಾಡ್ತಾ ಇದ್ದಾರೆ. ಯಾಕಂದ್ರೆ ನೀವು ಬಹಳ ದೊಡ್ಡ ಪ್ರಮಾಣದಲ್ಲಿ ಸಮಾಜ ಶಕ್ತಿ ಇವತ್ತು ಸರ್ಕಾರದ ಮೇಲೆ ಒತ್ತಡ ಹಾಕ್ತಾ ಇದೆ ಅಂತ ಅವರು ಪತ್ರಿಕಾಗೋಷ್ಠಿ ಮಾಡ್ತಾ ಇದ್ದಾರೆ. ಸೊ ಈ ಹಿನ್ನೆಲೆ ಒಳಗೆ ನಮಗೆ
ಪಾಂಡೋಮಟ್ಟಿ ಮಠದ ಸ್ವಾಮಿಗಳು, ಹುಕ್ಕೇರಿ ನಡೆಸೋಶಿ ಮಠದ ನಿಜಲಿಂಗೇಶ್ವರ ಸ್ವಾಮಿಗಳು, ಮಾಜಿ ಸಚಿವ ಎಚ್ ಹಾಲಪ್ಪ, ರೈತ ನಾಯಕ KT Gangadhara, doctor Prakash Kammareddy, doctor Ramakrishnappa, ಭ್ರಷ್ಟಾಚಾರ ಮತ್ತು ಭೂ ಕಬಳಿಕೆಗಳ ವಿರುದ್ಧದ ಹೋರಾಟಗಾರ ಎಸ್ಆರ್ ಹಿರೇಮಠ, ವೃಕ್ಷ ಲಕ್ಷ ಆಂದೋಲನದ ಅನಂತ ಹೆಗಡೆ ಆಶೀಸರ ಪರಿಸರ ಕಾಳಜಿ ಕುರಿತು ಅಭಿಪ್ರಾಯಗಳನ್ನು ಹಂಚಿಕೊಂಡರು. ಸಭೆಯಲ್ಲಿ ರೈತ ಸಂಘದ ಕರಿಬಸಪ್ಪಗೌಡ ಶಿವಮೊಗ್ಗ, ಸಂತೋಷ್ ಮೇಲುಕೋಟೆ, ಪಾರ್ವತಿ ಶಿವರಾಮ್, ಶ್ರೀಪಾದ ಬಿಚ್ಚುಗತ್ತಿ, ಶಿವಕುಮಾರ್ ಚಿಕ್ಕಮಗಳೂರು, ಮಂಜು ಬೆಳಗಾವ್, ಮಂಜುನಾಥ ಹಾವೇರಿ, ಕೆಆರ್ ಮಂಜುನಾಥ್ ಶಿವಮೊಗ್ಗ, ಶೇಖರ್ ಪಾಟೀಲ್, ರಮೇಶ್ ಶಿವಮೊಗ್ಗ, ರೈತ ಸಂಘದ ಸಂತೋಷ್ ಕುಮಾರ್, ಜೈಶಂಕರ್ ಮಂಡ್ಯ, ಹಿತಕರ್ ಜೈನ್ ಸಾಗರ, ಜಯದೇವಮೂರ್ತಿ ಚಿತ್ರದುರ್ಗ ಮೊದಲಾದವರು ಉಪಸ್ಥಿತರಿದ್ದರು. ಪರಿಸರ ಸಂಘಟನೆಯ ಶಿವರಾಮೇಗೌಡ ಮತ್ತು ಶೈಲಜಾ ಕಾರ್ಯಕ್ರಮ ನಿರೂಪಿಸಿದರು. ರವಿ, 9 live news, Sagara.